ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಗೆಲುವು. ಇಂದು ಜೆಡಿಎಸ್ ಕಚೇರಿಯಲ್ಲಿ ಮಾನ್ಯ ಶ್ರೀ ಕುಮಾರಣ್ಣರವರಿಗೆ ಹಾಲಿನ ಅಭಿಷೇಕ ಮಾಡುವ ಮೂಲಕ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು.
ಕುಮಾರಸ್ವಾಮಿ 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 ಕನ್ನಡ ಕಣ್ಮಣಿ, ಜನತಾ ದಳದ ನಾಯಕನೇ ದನಿ, ರೈತರ ಬಂಧು ಪ್ರೀತಿಯ ಗಣಿ, ಸರಳ ಆಬಾಳು ಸತ್ಯದ ವಾಣಿ, ಭ್ರಷ್ಟಾಚಾರ ವಿರೋಧಿಯ ಧ್ವನಿ. ಎಚ್ ಡಿ ಕೆ ಜೈ H D K, H D K ಜೈ ಎಚ್ ಡಿ ಕೆ. ಕುಮಾರಸ್ವಾಮಿ ಕನ್ನಡ ಕಣ್ಮಣಿ, ಜನತಾ ದಳದ ನಾಯಕನೇ ದನಿ, ರೈತರ ಬಂಧು ಪ್ರೀತಿಯ ಗಣಿ, ಸರಳ ಆಬಾಳು ಸತ್ಯದ ವಾಣಿ, ಭ್ರಷ್ಟಾಚಾರ ವಿರೋಧಿಯ ಧ್ವನಿ. ಎಚ್ ಡಿ ಕೆ ಜೈ ಎಚ್ ಡಿ ಕೆ.
ಮಾ ಖಂಡಿತವಾಗ್ಲೂ ಬರ್ಲೇಬೇಕು. ನಾವ್ ಯಾವಾಗ್ಲೂ ಬರ್ತಾ ಇದ್ವಿ, ಈ ಸತಿ ಬರ್ತೀವಿ ಅನ್ನೋದು ಗೊತ್ತಿತ್ತು. ಮೂರಲ್ಲ ನಾಲ್ಕು ನಮ್ ಕಡೆ ಗೆಲ್ಬೇಕಾಗಿತ್ತು. ಮೂರಕ್ ಮೂರು ನಾವು ಗೆದ್ದೇ ಗೆಲ್ತೀವಿ. ದೇವ್ರನ್ನ ಸೋಲ್ಸಕ್ಕೆ ಯಾರ ಕೈಲಾದ್ರೂ ಆಗತ್ತಾ? ಆ ತರ ನಮ್ಮ ಮಂಜುನಾಥ್ ಸರ್ ಅವ್ರು ಎಷ್ಟೋ ಜನಗಳಿಗೆ ದೇವ್ರು, ದೇವ್ರನ್ನ ಯಾರು ಸೋಲ್ಸಕ್ಕಾಗಲ್ಲ. ಹಾಗಾಗಿ ಯಾರೇ ಘಟಾನ್ಘಟಿ ಬಂದ್ರು ನಮ್ಮ ಮಂಜುನಾಥ್ ಸರ್ ಗೆದ್ದೇ ಗೆಲ್ತಾರೆ. ಹಾಗಾಗಿ ನಾವು ಅದನ್ನ ನಿಮ್ಗೆ ಹೇಳ್ತಾ ಇದೀವಿ. ಖಂಡಿತವಾಗ್ಲೂ ಮಾಡ್ತಾರೆ. ಕೃಷಿ ಸಚಿವರು ಹಾಗೆ ಆಗ್ತಾರೆ. ರೈತರಿಗೆ ಸಾಲ ಮನ್ನಾದ ವಿಚಾರವಾಗ್ಲಿ, ರೈತರಿಗೆ ಬೇಕಾದ ಎಲ್ಲ ಒಂದು ಮಾಡ್ಕೊಡ್ತಾರೆ.
ಸಂಭ್ರಮ ಅಂದ್ರೆ ಅದು ಹೇಳಕ್ ಆಗದೆ ಇರೋದು. ಆದ್ರೆ ಆ, ಏನು ಎಲೆಕ್ಷನ್ ಆಗಿದ್ದ ದಿವಸದಿಂದನೂ ನಾವು ಸಂಭ್ರಮದಲ್ಲೇ ಇದೀವಿ. ಯಾಕಂದ್ರೆ ನಮ್ಗೆ ಗ್ಯಾರಂಟಿ ಇತ್ತು, ನಾವು ಗೆಲ್ಲೇ ಗೆಲ್ತೀವಿ, ಕುಮಾರಣ್ಣ ಗೆಲ್ತಾರೆ, ಮಲ್ಲೇಶ್ ಬಾಬು ಅವ್ರು ಗೆಲ್ತಾರೆ ಅನ್ನೋದು ನಮ್ಗೆ ಖಂಡಿತ ನಮ್ಗೆ ನಂಬಿಕೆ ಇತ್ತು. ಅದೇ ರೀತಿ ನಮ್ ಕರ್ನಾಟಕ ಜನತೆ ನಮ್ ಕೈ ಹಿಡ್ದಿದ್ದಾರೆ. ಏನು ನಮ್ ರೀಜನಲ್ ಪಾರ್ಟಿನ ಕೈ ಬಿಡಲ್ಲ, ಯಾವತ್ತಿಗೂ ರೀಜನಲ್ ಪಾರ್ಟಿ ಕರ್ನಾಟಕದಲ್ಲಿ ಇರ್ಬೇಕು ಅನ್ನೋದನ್ನ ನಮ್ ಜನ ತೋರ್ಸ್ಕೊಟ್ಟಿದ್ದಾರೆ. ಚೂರು ಹಾಗೆ ಆಗ್ತಾರೆ ನಮ್ ಕುಮಾರಣ್ಣ.
ಕುಮಾರಣ್ಣ ಅವರ ಗೆಲುವು ನಿರೀಕ್ಷಿತವಾಗಿತ್ತು ನಮ್ದು. ಮತ್ತೆ ನಾವು ಭರ್ಜರಿಯಾಗಿ ಗೆಲುವನ್ನ ಆಚರಿಸ್ತಾ ಇದೀವಿ, ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ. ಮಹಿಳಾ ಕಾರ್ಯಕರ್ತರು ಇರ್ಬೋದು, ಮಹಿಳಾ ಅಧ್ಯಕ್ಷರು ಇರ್ಬೋದು, ನಮ್ಮ ಸಿಟಿ ಅಧ್ಯಕ್ಷರು ರಮೇಶ್ ಗೌಡ್ರು ಇರ್ಬೋದು, ಶೈಲಾ ಮೇಡಮ್ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಮಹಿಳಾ ಕಾರ್ಯಕರ್ತರು, ಎಲ್ಲ ಮುಖಂಡರುಗಳು ಇವತ್ತು ಕುಮಾರಣ್ಣನ್ಗೆ ಆರತಿ ಎತ್ತಿ ನಮ್ಮ ಪಾರ್ಟಿ ಆಫೀಸ್ ಒಳಗೆ ಕರ್ಕೊಂಡು ಇವತ್ತು ವಿಜೃಂಭಣೆಯಿಂದ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ಇವತ್ತಿನ ಲೋಕಸಭೆಯ ಮತದಾನದ ಫಲಿತಾಂಶಗಳು ಈಗಾಗಲೇ ಮಾಧ್ಯಮದ ಸ್ನೇಹಿತರುಗಳು ಏನು ಬಿತ್ತರಿಸ್ತಾ ಇದ್ದೀರಿ. ಪ್ರಾರಂಭಿಕ ಹಂತದಲ್ಲಿ ಯಾವ್ಯಾವ ಪಕ್ಷಗಳ ಮತ ಎಣಿಕೆಯಲ್ಲಿ ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳನ್ನು ತಾವೇ ನೀಡ್ತಾ ಇದ್ದೀರಿ. ಪ್ರಥಮವಾಗಿ ನಾನು ಕರ್ನಾಟಕ ರಾಜ್ಯದ ಮತದಾರ ಬಂಧುಗಳಿಗೆ ಮತ್ತು ಎರಡು ಪಕ್ಷಗಳ ಬಿಜೆಪಿಯ ಮತ್ತು ಜಾತ್ಯತೀತ ಜನತಾದಳದ ಪಕ್ಷಗಳ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ನಾಯಕರುಗಳಿಗೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯ ಫಲಿತಾಂಶಗಳು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಕಳೆದ ಎರಡೂವರೆ ತಿಂಗಳಿಂದ ಬಹುಶಃ ಅತ್ಯಂತ ಶ್ರಮವಹಿಸಿ ಬಿಜೆಪಿಯ ಮತ್ತು ಎನ್ ಡಿ ಎ ಪಕ್ಷಗಳ ಅಭ್ಯರ್ಥಿಗಳ ಗೆಲುವಿಗೆ ಅವರು ಪಟ್ಟಿರ್ತಕ್ಕಂಥ ಶ್ರಮದ ಬಗ್ಗೆ ನಾನು ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು.
ಹಿಂದೆಯಿಂದನೂ ಸಹ ನಾನು ಬೆಂಗಳೂರು ನಗರದಲ್ಲಿ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರಿದ್ದರು, ಅವ್ರನ್ನೆಲ್ಲ ಒಂದು ಕಡೆ ಸೇರ್ಸಂಥವ್ರು ಯಾರೂ ಇರಲಿಲ್ಲ. ಈಗೇನಾಗಿದೆ, ಎಲ್ಲ ಹಿಂದೆ ಇದ್ದಂಥ ನಿಷ್ಠಾವಂತ ಕಾರ್ಯಕರ್ತರು ಮನೇಲಿ ಯಾರಿದ್ರು ಅವರು ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಬಂದು ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎರಡನೇದೇನಪ್ಪ ಅಂತಂದರೆ, ಏನು ಈ ಚುನಾವಣೆ ಇದೆಯಲ್ವಾ, ನಾವು ನಾವು ಡೇ ಒನ್ ಹೇಳಿದ್ದೆ ನಾನು ನಿಮಗೆ, ಜ್ಞಾಪಕ ಇದೆಯಾ? ಇದೇ ಪತ್ರಿಕಾಗೋಷ್ಠಿಯಲ್ಲಿ, ಇದೇ ಮೇಲೆ ಪತ್ರಿಕಾಗೋಷ್ಠಿ ನಡೆದಂಥ ಸಂದರ್ಭದಲ್ಲಿ ನಾನು ಡೇ ಒನ್ ಹೇಳಿದ್ದೆ. ಏನಂತ ಅಂತಂದರೆ, ಏನು ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಏನು ಎನ್ ಡಿ ಎ ಮೈತ್ರಿ ನಾವು ಮಾಡ್ಕೊಂಡಿದ್ದೀರಿ, ಅದು ಹಿಂದೆ ಕಾಂಗ್ರೆಸ್ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಏನು ಹೊಂದಾಣಿಕೆ ಮಾಡ್ಕೊಂಡು ಹೋದರು. ಕಾರ್ಯಕರ್ತರಿಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಹೊಂದಾಣಿಕೆ ಇರಲಿಲ್ಲ. ಅದು ನಾಯಕರುಗಳು ಮಾಡ್ಕೊಂಡಿದ್ದಿದ್ದು. ಕೆಳಮಟ್ಟದ ಕಾರ್ಯಕರ್ತರು ಯಾರಿದ್ರು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಅವರೆಲ್ಲರೂ ಸಹ ಗ್ರೌಂಡ್ ಲೆವೆಲಲ್ಲಿ ಯಾರೋ ಭಾರತೀಯ ಜನತಾ ಪಾರ್ಟಿಲಿ ಒಬ್ಬರು ಅಥವಾ ಇಬ್ಬರು ನಾಯಕರಿಗೆ ಅಸಮಾಧಾನ ಇರ್ಬೋದು, ಆದರೆ ಜೆ ಡಿ ಎಸ್ ಪಕ್ಷದಲ್ಲಿ ಸಂಪೂರ್ಣವಾಗಿ ಗ್ರೌಂಡ್ ಲೆವೆಲ್ ಕಾರ್ಯಕರ್ತರು ಬೆಂಗಳೂರು ನಗರದಲ್ಲಿರ್ಬೋದು ಅಥವಾ ಇಡೀ ರಾಜ್ಯದಲ್ಲಿರ್ಬೋದು, ಪ್ರತಿಯೊಂದು ಕಡೆನೂ ಸಹ ನಾನು ಹೊಂದಾಣಿಕೆಯಿಂದ ನಾವು ಭಾಳ ಅನ್ಯೋನ್ಯವಾಗಿ ಚುನಾವಣೆಯನ್ನು ಎದುರಿಸಿದ್ದೀವಿ. ತಾವು ನಾನು ಇದನ್ನು ಮೊದಲೇ ಹೇಳಿದ್ದೆ ನಾನು. ಈಗೇನಾಗಿದೆ, ಈಗ ಕುಮಾರಣ್ಣವರು ಏನು ಮಂಡ್ಯದಲ್ಲಿ ಅಭ್ಯರ್ಥಿ ಆಗಿದ್ದರು, ಅಲ್ಲಿ ಯಾರು ಒಬ್ಬ ಒಬ್ಬ ಯಾರೋ ಕಾಂಟ್ರಾಕ್ಟ್ರು ಅವ್ರ ಹತ್ರ ಹಣ ಇದೆ ಅಂತೇಳಿ, ಹಣದಲ್ಲಿ ಚುನಾವಣೆ ಗೆಲ್ಬೋದು ಅಂತೇಳಿ ಅವ್ರೇನು ಇವತ್ತು ಅವ್ರ ಅಭ್ಯರ್ಥಿ ಮಾಡಿದರು. ಅಲ್ಲಿ ಮಂಡ್ಯದ ಜನ ತಾವೆಲ್ಲ ನೋಡಿರ್ಬೋದು, ಮಂಡ್ಯ ಪ್ರತಿಯೊಂದು ಚುನಾವಣೆಯಲ್ಲೂ ಸಹ ಒಂದೊಂದು ಸಾಕ್ಷಿಯಾಗಿದೆ, ಒಂದೊಂದು ಘಟನೆಗೆ ಸಾಕ್ಷಿಯಾಗಿದೆ. ಈಗ ನಾನು ಭಾಳ ಬಾರಿ ಹೇಳಿದ್ದೀನಿ ಮೊನ್ನೆನೂ, ಈಗ ಅಲ್ಲಿ ಮಂಡ್ಯ ಮಂಡ್ಯದಲ್ಲಿ ನಮ್ಮ ಯಾರೋ ಉದಯ್ ಅಂತ ಯಾವುದದು ಮದ್ದೂರಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ಒಬ್ಬ ಗ್ಯಾಮ್ಲರ್ ಒಬ್ಬ ಗ್ಯಾಮ್ಲರ್ ಆ ಗ್ಯಾಮ್ಲರು ನೀವು ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು ಅಥವಾ ಜೂಜು ಅಡ್ಡೆ ನಡೆಸ್ತಕ್ಕಂಥವ್ರು ಇರ್ಬೋದು, ಅದರಲ್ಲಿ ಮುಂಚೂಣಿಲಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಕಾಂಗ್ರೆಸ್ ಪಕ್ಷದವ್ರು ಈ ಥರದವ್ರಿಗೂ ಸಹ ಭಾಳಷ್ಟು ಜನಕ್ಕೆ ಅಭ್ಯರ್ಥಿಗಳಾಗಿ ಮಾಡಿದರು. ಅದು ಆವತ್ತಿನ ದಿವಸ ಮಂಡ್ಯ ಜಿಲ್ಲೆ ಮತ್ತು ಮದ್ದೂರು ತಾಲೂಕಿನ ಜನಕ್ಕೆ ಗೊತ್ತಾಗಲಿಲ್ಲ. ಆದರೆ ಆ ವ್ಯಕ್ತಿ ನಡ್ಕಂತಾರ ರೀತಿ, ಬಳಸ್ತಾ ಇರತಕ್ಕಂಥ ಪದಬಳಕೆ ಎಲ್ಲ ಮಂಡ್ಯದ ಪ್ರತಿಯೊಬ್ಬ ಏನು ಮತದಾರ ಇದ್ದರು ಅಥವಾ ಅಲ್ಲಿ ಯಾರು ಪ್ರಜ್ಞಾವಂತ ಮತದಾರ ಇದ್ದರು, ಎಂಥ ವ್ಯಕ್ತಿನ ನಾವು ಆಯ್ಕೆ ಮಾಡಿದ್ದೀವಪ್ಪ ಅಂತೇಳಿ ಅವರು ನಾಚಿಕೆ ಪಟ್ಕೊಳ್ತಾ ಇದ್ದಾರೆ. ಅಂಥ ಒಂದು ಪ್ರಸಂಗ, ಅಂಥ ಒಂದು ಪರಿಸ್ಥಿತಿ ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಕುಮಾರಣ್ಣವರು ಬರೀ ಯಾವುದೋ ಒಂದು ಚುನಾವಣೆ ಗೆಲ್ಲಕ್ಕೋಸ್ಕರ ಮಂಡ್ಯ ಆಯ್ಕೆ ಮಾಡ್ಕೊಂಡಿದ್ದಲ್ಲ, ಅವ್ರಿಗೆ ಚಿಕ್ಕಬಳ್ಳಾಪುರ ಇರ್ಬೋದು, ಬೆಂಗಳೂರು ನಾರ್ತ್ ಇರ್ಬೋದು, ತುಮಕೂರು ಇರ್ಬೋದು, ಸಾಕಷ್ಟು ಕಡೆ ನೀವು ಬರಬೇಕು, ಅಭ್ಯರ್ಥಿ ಆಗಬೇಕು ಅಂಥೇಳಿ ಕಾರ್ಯಕರ್ತರು ಅವ್ರ ಮೇಲೆ ಒತ್ತಡ ಹಾಕ್ತಾಯಿದ್ರು. ಆದರೆ ಅದೆಲ್ಲವನ್ನು ಬದಿಗೊಟ್ಟು ಮಂಡ್ಯದ ಜನ ಅವ್ರಿಗೆ ರಾಮನಗರ ಜಿಲ್ಲೆ ಇರ್ಬೋದು, ಪಕ್ಕದಲ್ಲೇ ಮಂಡ್ಯ ಜಿಲ್ಲೆ, ಅಲ್ಲಿ ಅವ್ರಿಗೆ ಹಿಂದೆಯಿಂದನೂ ಸಹ ದೇವೇಗೌಡರು ಸಾಹೇಬ್ರಿದ್ದ ಕಾಲದಿಂದನೂ ಮಂಡ್ಯ ಮೇಲೆ ಅವ್ರಿಗೊಂದು ಸ್ವಲ್ಪ ವಿಶೇಷವಾದ ಅಭಿಮಾನ ಮತ್ತು ಅಕ್ಕರೆ. ಹಾಗಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಈ ಸತಿ ನಿಮ್ಮ ಅವರು ಏನು ಅಲ್ಲಿ ಮಂಡ್ಯದ ಎಲ್ಲ ನಾಯಕರುಗಳು ಬಂದು ಅವ್ರ ಮೇಲೆ ಏನು ಒತ್ತಡ ಹಾಕ್ತಾಯಿದ್ರು, ಆ ಒಂದು ಅವ್ರಿಗೆ ಗ ಆ ಒಂದು ಕಾರ್ಯಕರ್ತರು ಮುಖಂಡರಿಗೆ ಗೌರವ ಕೊಟ್ಟು ಎಲ್ಲ ಕಡೆಯಿಂದ ಒತ್ತಡ ಇದ್ರು ಸಹ ಕೊನೆಗೆ ಮಂಡ್ಯದಲ್ಲಿ ನಿಲ್ಲಬೇಕು ಅಂತೇಳಿ. ಯಾಕಂತಂದರೆ ಮಂಡ್ಯದಲ್ಲಿ ತಾವು ನೋಡಿದ್ದೀರಿ, ಮಂಡ್ಯ ಇವತ್ತಿನ ಅಲ್ಲಿ ಉಸ್ತುವಾರಿ ಸಚಿವರು ಇರ್ಬೋದು, ಅಲ್ಲಿ ಇರ್ತಕ್ಕಂಥ ಎಲ್ಲ ಎಂಟಕ್ಕೆ ಎಂಟು, ಎಂಟರಲ್ಲಿ ಏಳು ಕ್ಷೇತ್ರಗಳು ಕಾಂಗ್ರೆಸ್ನ ಶಾಸಕರಿರ್ತಕ್ಕಂಥ ಕ್ಷೇತ್ರ. ಅಂಥ ಒಂದು ಕ್ಷೇತ್ರದಲ್ಲಿ ಕುಮಾರಣ್ಣವ್ರಿಗೆ ಇವತ್ತು ಏನು ಆಶೀರ್ವಾದ ಮಾಡಿದಾರಲ್ಲ, ಇದರದ್ದು ಇದು ಏನಪ್ಪ ತೋರಿಸ್ತದೆ ಅಂತಂದರೆ, ಎಲ್ಲ ಹೇಳ್ತಾ ಇದ್ರಲ್ಲ, ಜೆ ಡಿ ಎಸ್ ಪಕ್ಷ ಮುಳುಗೋಯ್ತು, ಜೆ ಡಿ ಎಸ್ ಪಕ್ಷ ಈ ರಾಜ್ಯದಲ್ಲಿ ಇಲ್ವೇ ಇಲ್ಲ, ನೀವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಪದೇ ಪದೇ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇದ್ರು. ಆದರೆ ಇಡೀ ರಾಜ್ಯದ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಏನಿವತ್ತು ಎನ್ ಡಿ ಎ ಅಲಿಯನ್ಸ್ ಮೈತ್ರಿ ಅಭ್ಯರ್ಥಿಗಳಾಗಿ ಯಾರೆಲ್ಲ ಇವತ್ತು ಸ್ಪರ್ಧೆ ಮಾಡಿದ್ರು, ಅಲ್ಲಿ ನಮ್ಮ ಏನು ಎರಡು ಅಭ್ಯರ್ಥಿಗಳು ಗೆದ್ದಿದ್ದೀರಿ, ಅಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ನಮಗೆ ಕೆಲಸ ಮಾಡಿದ್ದಾರೆ. ಉಳಿದ ಕಡೆ ಏನು ಇವತ್ತು ಒಂದು ಹದಿನಾರು ಹದಿನೇಳು ಕಡೆ ಏನು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ನಮ್ಮ ಪ ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸಹ ಭಾಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಇವತ್ತು ಅದರಲ್ಲಿ ಯಶಸ್ಸು ಸಹ ಸಿಗಿದೆ. ಮುಂದಿನ ದಿನಗಳಲ್ಲಿ ಏನಿವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಇವೆಲ್ಲ ಚುನಾವಣೆಗಳಲ್ಲೂ ಸಹ ಮುಂದಿನ ದಿನಗಳಲ್ಲಿ ಏನಿವತ್ತು ಎನ್ ಡಿ ಎ ಮೈತ್ರಿ ಆಗಿದೆ, ರಾಜ್ಯದ ಜನ ಹಿತಾಸಕ್ತಿ, ರಾಜ್ಯದ ಜ ರಾಜ್ಯದ ಅಭಿವೃದ್ಧಿ, ರಾಜ್ಯದ ನಮ್ಮ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮುಂದಿನ ದಿನಗಳಲ್ಲಿ ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಎನ್ ಡಿ ಎ ನೀವು ಏನು ಮೈತ್ರಿ ಮಾಡ್ಕೊಂಡಿದ್ದೀರಿ, ನೀವು ಸರಿ ಇದೆ ಅಂತೇಳಿ ರಾಜ್ಯದ ಪ್ರತಿ ಬಹುತೇಕ ಮತದಾರರು ನಮ್ಮ ಒಂದು ಈ ಮೈತ್ರಿಗೆ ಅವರ ಒಂದು ಶುಭ ಸೂಚನೆಯನ್ನು ಅವರು ಇವತ್ತು ಈ ಚುನಾವಣೆಯಲ್ಲಿ ಮತ ಕೊಡೋದ್ರ ಮುಖಾಂತರ ಏನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರು ನಗರದಲ್ಲೂ ಸಹ ನಾವು ಸ್ವಲ್ಪ ಸಂಘಟನೆಯಲ್ಲಿ ಬೆಂಗಳೂರು ನಗರದಲ್ಲಿ ಜೆ ಡಿ ಎಸ್ ಪಕ್ಷ ಸ್ವಲ್ಪ ಹಿಂದೆ ಇದ್ದೀವಿ, ನಾವು ಅದನ್ನು ಸತ್ಯ ಒಪ್ಕೊಳ್ತೀವಿ. ಆದರೆ ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಸಹ ನಾವು ಏನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ನಾವು ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಬರ್ತಕ್ಕಂಥ ಬ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಪಕ್ಷ ಒಳ್ಳೆಯ ರೀತಿಯಲ್ಲಿ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಸೋಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ.